ಎಲ್ಲ ರೆಡ್ ಆಗ್ಯಾವು. ನೆಕ್ಸ್ಟು ಹೆಚ್ಚಿಟ್ಕೊಂಡಂಥ ಟೊಮೆಟೊ ಅದಕ್ಕೆ ಹಾಕ್ರಿ. ಟೊಮೆಟೊನ ಎಣ್ಣೆಗೆ ಹಾಕ್ಬಾರ್ದು. ಎಣ್ಣೆಗೆ ಹಾಕ್ಬಿಟ್ರೆ ಅದು ರಿಯಾಕ್ಷನ್ ಆಗುತ್ತೆ ಜಾಸ್ತಿ ಸೌಂಡು ಮತ್ತು ಒತ್ಕೊಂಡ್ಬಿಡುತ್ತೆ ಬೇಗ ಬೇಗ. ಹಂಗಾಗಿ ಉಳ್ಳಾಗಡ್ಡಿ ಕೆಂಪಾದ್ಮೇಲೆ ಅದ್ರ ಜೊತೆ ಟೊಮೆಟೊನ ಹಾಕ್ಬೇಕು. ಇಷ್ಟು ಹಾಕಿ ಮಿಕ್ಸ್ ಮಾಡಿರಿ. ನೆಕ್ಸ್ಟ್ ಇವಾಗ ತೊಳೆದಿಟ್ಕೊಂಡಂಥ ಚಿಕನ್ ಐತಲ್ಲ, ಅದನ್ನ ಹಾಕ್ಬೇಕು. ಚಿಕನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿವಿ, 750 ಗ್ರಾಮು. ಇದನ್ನ ಇದ್ರ ಜೊತೆ ಹಾಕ್ಬೇಕು ಈಗ ಎಣ್ಣೆಗ. ಇದ್ರಾಗ ನೀರು ಇರಬಾರ್ದು, ಹಂಗತೆ ನೀರು ಇರ್ಲಾರ್ದಂಗೆ ತೆಗೆದು ಹಾಕ್ಬೇಕಂದ್ರೆ ನೀರು ಮಿಕ್ಸ್ ಆಗಲ್ಲ ಚಿಕನ್ ಮಾಡೋ ಮುಂದೆ, ಟೇಸ್ಟ್ ಆಗುತ್ತೆ. ಈಗ ಆ ಚಿಕನ್ನು ಅದು ಉಳ್ಳಾಗಡ್ಡಿ ಕೆಂಪಾದ್ಮೇಲೆ ಚಿಕನ್ ಹಾಕೊಂಡಿವಲ್ಲ, ಆ ಚಿಕನ್ ಆದಮೇಲೆ ಇದ್ರ ಜೊತೆ ಅರ್ಶಿನ ಪುಡಿ ಹಾಕ್ಬೇಕು. ಸ್ವಲ್ಪ ಒಂದು ಚಮಚ ಹಾಕ್ರೆ ಸಾಕು. ಅರ್ಶಿನ ಪುಡಿ ಹಾಕಿ ನೆಕ್ಸ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ಬೇಕು. ಹಾಕಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಕ್ಲೋಸ್ ಮಾಡಿಬಿಡ್ರಿ. ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಬಿಡೋಕೆ ಬಾಯ್ಲ್ ಆಗಕ್ಕೆ. ಯಾವುದೋ ನಾನ್ ವೆಜ್ ಮಾಡಿದ್ರು ಕ್ಲಿಯರಾಗಿ ಬಾಯ್ಲ್ ಆಗ್ಬೇಕು. ಅದು ಬಾಯ್ಲ್ ಆಗದೆ ಯಾವುದೋ ನಾನ್ ವೆಜ್ ತಿಂದರೂ ನೀವು ಹೊಟ್ಟಿಗೆ ಅಷ್ಟೊಂದು ಇದಾಗಲ್ಲ ಮತ್ತು ಸೈಡ್ ಎಫೆಕ್ಟ್ ಎಲ್ಲ ಆಗ್ತದೆ. ಹಂಗಾಗಿ ಬೇರೆ ಬೇರೆ ಕಂಟ್ರಿ ಒಳಗೆಲ್ಲ ನಾನ್ ವೆಜ್ ಜಾಸ್ತಿ ತಿಂತಾರಂದ್ರೆ ಅವ್ರು ಅದ್ರ ಫಿಟ್ನೆಸ್ ಇರ್ತಾರೆ. ಆ ರೀಸನ್ ಏನಂದ್ರೆ ಅವ್ರು ಕರೆಕ್ಟಾಗಿ ಬಾಯ್ಲ್ ಮಾಡಿ ತಿಂತಾರೆ ಯಾವುದೋ ನಾನ್ ವೆಜ್ ತಿನ್ನಲಿ. ನಮ್ಮ ಇಂಡಿಯಾದಾಗ ಹಂಗಿಲ್ಲ, ಅದನ್ನ ಅರ್ಧಂಬರ್ಧ ಎಲ್ಲ ಬಾಯ್ಲ್ ಮಾಡಿ ಹಂಗೆ ತಿಂದ್ಬಿಡ್ತಾರೆ. ಹಂಗಾಗಿ ಫ್ಯಾಟ್ ಎಲ್ಲ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ ಬಾಡಿ ಒಳಗೆ. ಅವಾಗ ದಪ್ಪ ಆಗಿಬಿಡ್ತೀವಿ ಜಗ್ಗಟ್ಟಾಗ. ನಾವು ನೋಡ್ರಿ ಹೆಂಗದೀವಿ. ಚಿಕನ್ ಮಾಡಿದ್ರೆ ಚಿಕನಿಗೆ ಕಂಪಲ್ಸರಿ ಕಾಯಿ ಹಾಕ್ಬೇಕು. ಕಾಯಿ ಅಂದ್ರೆ ಕೊಬ್ಬರಿ, ಹಸೆಕಾಯಿ ತಂದು ಹೊಡೆದು ಸಣ್ಣ ಮಾಡಿ ಮಿಕ್ಸರ್ ಹಾಕಿ ಹಾಕ್ಬೇಕು. ಇದ್ರ ಜೊತೆ ಹಾಕೋ ಮುಂದೆ ಮಸಾಲೆ ಮಿಕ್ಸ್ ಮಾಡ್ಬೇಕು.
ಯಾವ ಇವು ಇವೆಲ್ಲ?
ಐತಿ. ಇದನ್ನ ಒಂದು ಕಡೆ.